ಎಲ್ಲರಿಗೂ ನಮಸ್ಕಾರ. ನಾನು ವಿನಯ್ ಕುಮಾರ್ ವಿನಾಯಕ್ ಮಾತಾಡ್ತಾ ಇದ್ದೀನಿ. ಏನು ವಿಚಾರ ಅಂತ ಹೇಳಿದ್ರೆ, ಇತ್ತೀಚೆಗೆ ತಮ್ಮೆಲ್ರಿಗೂ ಗೊತ್ತಿದೆ, ಈ ಅಬ್ಸಲ್ಯೂಟ್ಲಿ ಡ್ಯಾನಿ ಅಂತ ಒಂದು ಅಕೌಂಟ್ ಇನ್ಸ್ಟಾಗ್ರಾಮಲ್ಲಿ ಆತ ಏನು ಡೇನಿಯಲ್ ಫೆರ್ನಾಂಡಿಸ್ ಅಂತ ಒಂದು ವ್ಯಕ್ತಿ, ಆತ ಏನು ಮಾಡಿದಾನಂತ ಹೇಳಿದ್ರೆ, ಜೈನ್ ಸಮುದಾಯದ ಒಂದು ಕುರಿತಾಗಿ ಅವಹೇಳನಕಾರಿ ಒಂದು ಕಾಮಿಡಿ ಶೋ ಮಾಡಿದ್ದಾನೆ ಅಥವಾ ಒಂದು ಸ್ಟೇಟ್ಮೆಂಟ್ ಹಾಕಿದ್ದಾನೆ, ವಿಡಿಯೋ ಹಂಚಿಕೆ ಮಾಡ್ಕೊಂಡಿದ್ದಾನೆ ಅನ್ನೋದು ನನ್ನ ಗಮನಕ್ಕೆ ಇತ್ತೀಚೆಗೆ ಬಂತು. ಅದು ಏನು ಅಂದರೆ, ಈ ಕುರಿಗಳನ್ನು ಕೊಂಡ್ಕೊಂಡಿರೋಂಥ ಒಂದು ವಿಚಾರವಾಗಿ ಮೊನ್ನೆ ನಡೆದಂಥ ಮುಸಲ್ಮಾನ್ ಬಾಂಧವರ ಹಬ್ಬದ ಸಮಯದಲ್ಲಿ. ಸೊ ಅವರವರ ಧರ್ಮ ಅವ್ರವ್ರಿಗೆ ಬಿಟ್ಟಿದ್ದು, ಆದರೆ ಈತ ಅದನ್ನು ತನ್ನ ಹೊಟ್ಟೆಪಾಡು ತುಂಬಿಸ್ಕೊಳ್ಳೋದಕ್ಕೆ ಈತ ಈ ಎರಡೂ ಸಮುದಾಯದಲ್ಲದ ಇನ್ನೊಂದು ಸಮುದಾಯದ ವ್ಯಕ್ತಿ ಈ ರೀತಿ ಮಾತಾಡಿರೋಂಥದ್ದು ಈಗ ಚರ್ಚೆಗೆ ಬಂದಿದೆ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಜೈನರ ಒಂದು ಸೆಂಟಿಮೆಂಟ್ಸ್ನ ಹರ್ಟ್ ಮಾಡಿರೋಂಥ ವಿಚಾರ ಇದಾಗಿದೆ. ಹಾಗಾಗಿ ಎಲ್ಲ ರಾಜ್ಯದಾದ್ಯಂತ ಮತ್ತು ದೇಶದಾದ್ಯಂತ ಜೈನ ಸಮುದಾಯದ ಬಾಂಧವರು ಎಲ್ಲ ಏನಾಗಿದ್ದಾರೆ ಅಂದರೆ, ಈಗ ಒಗ್ಗಟ್ಟಾಗಿ ಆತನ ವಿರುದ್ಧ ಒಂದು ಕಂಪ್ಲೇಂಟ್ ಕೊಡೋದಕ್ಕೆ ಪೊಲೀಸ್ ಸ್ಟೇಷನ್ ಹತ್ರ ಹೋಗೋದು ಅಥವಾ ಅವನು ಎಲ್ಲಿ ಶೋ ಮಾಡ್ತಾನೆ ಅಲ್ಲಿ ನಿಲ್ಲಿಸಿ ಅಂತ ಕೇಳೋಕೆ ಹೋಗೋದು, ಈ ರೀತಿ ಮಾಡೋಕ್ಕೆ ಹೊರಟಿದ್ದಾರೆ. ಸೊ ಆ ರೀತಿ ಮಾಡೋಕ್ಕೆ ಹೊರಡೋ ಬದಲು ತಾವೆಲ್ಲ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಕಾನೂನು ರೀತಿಯಾಗಿ ಅದು ಶಾಶ್ವತವಾಗಿ ಪರಿಹಾರ ಸಿಗಬೇಕು ಅಂತಂದರೆ ಏನು ಮಾಡಬೇಕು, ತಾವೆಲ್ಲ ಕೂಡ ಒಂದು ಡ್ರಾಫ್ಟ್, ಒಂದು ಕಾಮನ್ ಡ್ರಾಫ್ಟ್, ಒಂದು ಕಂಪ್ಲೇಂಟ್ ರೆಡಿ ಮಾಡಿಕೊಂಡು ಇದನ್ನು ಈ ಕಂಪ್ಲೇಂಟ್ನ ತಮ್ಮ ತಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಮೂಲಕ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಶೋ ನಡೆಸೋದಕ್ಕೆ ಪರ್ಮಿಷನ್ ಕೊಡೋರಿಗೆ, ಇವ್ರಿಗೆಲ್ಲರೂ ಕೂಡ ಕಾಪಿ ಹೊಡ್ಸೋದಕ್ಕೆ ಒಂದು ಕ್ರಮ ಜರುಗಿಸ್ಬೇಕು. ಆ ಕ್ರಮ ಜರುಗಿಸೋದಕ್ಕೆ ತಾವು ಆ ರೀತಿಯಾಗಿ ಒಂದು ಮನವಿ ಪತ್ರ, ಒಂದು ದೂರು ಅಂತಲೇ ಇಟ್ಕೊಳ್ಳಿ, ಅದನ್ನು ತಾವು ಕೊಟ್ಟರೆ ಅದು ಸಂಬಂಧಪಟ್ಟವ್ರಿಗೆ ಅದು ತಲುಪುತ್ತೆ. ಮತ್ತು ಶಾಶ್ವತವಾಗಿ ಈತ ಒಂದು ವ್ಯಕ್ತಿ, ಇವನು ಒಬ್ಬ ಅಷ್ಟೇ, ಇಂತಹ ಅನೇಕ ವ್ಯಕ್ತಿಗಳು ಅನೇಕ ಸಂದರ್ಭದಲ್ಲಿ ಅನೇಕ ಧರ್ಮಕ್ಕೆ ಅನೇಕ ವಿಚಾರಗಳಿಗೆ ಇವರು ಒಂದು ಹಾನಿ ಉಂಟು ಮಾಡ್ಕೊಳ್ತಾ ಬಂದಿದ್ದಾರೆ. ಕಾಮಿಡಿ ಅಂತ ಹೇಳಿದ್ರೆ, ಫ್ರೀಡಮ್ ಆಫ್ ಸ್ಪೀಚ್ ಅಂತ ಹೇಳಿದ್ರೆ ಅದಕ್ಕೆ ಆದ ತನ್ನದೇ ಆದ ಒಂದು ಕಟ್ಟುಪಾಡಿದೆ. ಹಾಗಾಗಿ ಈ ರೀತಿ ಮಾಡೋಂಥ ವ್ಯಕ್ತಿಗಳಿಗೆ ಇಷ್ಟು ಈಸಿಯಾಗಿ ಬಿಟ್ಬಿಟ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ತೊಂದರೆಗಳಾಗೋ ಸಾಧ್ಯತೆಗಳಿದೆ. ಹಾಗಾಗಿ ಇದನ್ನು ಕಂಪ್ಲೇಂಟ್ ಹೇಗೆ ಮಾಡಬೇಕು ಏನು ಅನ್ನೋದು ಕುರಿತಾಗಿ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ದಯವಿಟ್ಟು ನನ್ನ number double nine one double six nine double two double four ಈ ನಂಬರ್ಗೆ ಸಂಪರ್ಕಿಸಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜಿನೇಂದ್ರ.